ಅಂದರೆ ಯೂಶ್ವಲಿ ಮೆನ್ ಆಗಿರ್ಬೋದು, ವಿಮೆನ್ ಆಗಿರ್ಬೋದು, ಇಬ್ಬರು ಕೂಡ ಅಂದರೆ ಈಕ್ವಲಿ ಲೈಕ್ ಅಂದರೆ ಸೆಲ್ಫ್ ಸಫಿಷಿಯೆಂಟ್ ಅಥವಾ ಇಬ್ಬರು ಕೂಡ ಅಂದರೆ ಒಂದು ಪ್ರೊಫೆಷನಲ್ ಇರಬೇಕು, ಅವ್ರಿಗೆ ಬೇಕಾಗಿರುವ ನೀಡ್ಸ್ನ ಅವರೇ ಸ್ಯಾಟಿಸ್ಫೈ ಮಾಡ್ಕೋಬೇಕು ಅನ್ನೋದು, that is the point first of all. ಅಂದರೆ ಈಗೆಲ್ಲೋ ಗಂಡ ಅವರು ಅಂದರೆ he is not like irresponsible, ಆ ಥರ ಏನಲ್ವಲ್ಲ, ಅವ್ರು ಪ್ರಯತ್ನ ಪಡ್ತಿದ್ದಾರೆ, ಬಟ್ ಆಗಿಲ್ಲ ಅಷ್ಟೇ. ಸೊ ಅದಕ್ಕೆ ನೀವು ಒತ್ತಾಸೆಯಾಗಿ ನಿಂತ್ಕೊಂಡು ಅವ್ರಿಗೆ ಸಪೋರ್ಟ್ ಮಾಡ್ತಿರೋ, it is very inspiring ಹಂಗೆ ನೋಡೋಕೆ ಹೋದ್ರೆ ಆ್ಯಕ್ಚುಲಿ. Because ಈಗ ನೀವು ನೋಡಿರ್ಬೋದು ಎಕ್ಸ್ಪೆಕ್ಟೇಷನ್ಸ್ ಗೊತ್ತಲ್ಲ, ಹುಡುಗಿಯರದು ಮದುವೆ ಆಗಬೇಕು ಅಂತಂದರೆ ಇಷ್ಟೇ ಪ್ಯಾಕೇಜ್ ಇರಬೇಕು, ಆ ಥರದ್ದೆಲ್ಲ ಹಾಗೆಲ್ಲ ಇರುತ್ತೆ, ಸುಮಾರು ಇಷ್ಟು ಕಾರ್ಸ್ ಇರಬೇಕು, ಇಂಥದ್ದೊಂದು ಬಂಗ್ಲೆ ಇರಬೇಕು, ಆ ಥರದ್ದೆಲ್ಲ ಅಂತ. ಸೊ ಅದೆಲ್ಲದರ ಮಧ್ಯದಲ್ಲಿ ಇಲ್ಲ, ಒಂದು ರಿಲೇಷನ್ಶಿಪ್ಪಿಗೆ ನಾನು ಬದ್ಧವಾಗಿರ್ತೀನಿ, ಏನೇ ಓರೆ ಕೋರೆಗಳಿದ್ರು ಅಂತ ಅಂದ್ಕೊಂಡು ನೀವು ಆ್ಯಕ್ಚುಲಿ ಮಾಡ್ತಿದ್ದೀರಾ.
ನಾನು ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವು ಹೇಳಿದ್ರಿ ಇಷ್ಟೇ ಕಾರ್ ಇರಬೇಕು, ಒಂದು ಬಂಗ್ಲೆ ಇರಬೇಕು, ಇಷ್ಟೇ ಪ್ಯಾಕೇಜ್ ಇರಬೇಕು. ಓಕೆ, ಬದುಕೋಕ್ಕೆ ಬೇಕು, ಎಷ್ಟು ಬೇಕೋ ಅಷ್ಟೇ ಬೇಕು ಬದುಕೋದಕ್ಕೆ. ಕೊನೆ ದಿನ ನಾವು ಈ ಪ್ರಪಂಚನ ಬಿಟ್ಟು ಹೋಗುವಾಗ ಏನು ತೊಗೊಂಡು ಹೋಗ್ತೀವಿ? ಏನೂ ತೊಗೊಂಡು ಹೋಗಿ ಎಲ್ಲ ಇಲ್ಲೇ ಬಿಟ್ಟು ಹೋಗ್ತೀವಿ. ಸೊ ಹಾಗಾಗಿ ಇಷ್ಟು ಬೇಕು ಅಷ್ಟು ಬೇಕು ಅನ್ನೋದಕ್ಕಿಂತ ಬದುಕೋದಕ್ಕೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡ್ರೆ ಸಾಕಲ್ವ? ಆಮೇಲೆ ನಾವು ಕೆಲಸ ಮಾಡ್ತಾಯಿದ್ರೆ ನಮ್ಮಲ್ಲೂ ಹುಮ್ಮಸ್ಸಿರುತ್ತೆ, ಎನರ್ಜಿ ಇರುತ್ತೆ. ಎಲ್ಲ ಸಫಿಷಿಯೆಂಟಾಗಿ ಇದ್ಬಿಟ್ರೆ ಸೋಂಬೇರಿಗಳಾಗ್ಬಿಡ್ತೀವಿ ನಾವು. ನಮಗೆ ಅದು ಇದೆಯಲ್ಲ ಬಿಡು, ಏನು ಕೆಲಸ ಮಾಡೋದೆ, ಮಾಡಿಟ್ಟಿದ್ದಾರಲ್ಲ ಅಪ್ಪ ಬಿಡು ಅಂತ ಆಗ್ಬಿಡುತ್ತೆ. ಅದೇ ಇಲ್ಲ ಅಂದ್ಕೊಳ್ಳಿ, ಈಗ ಈ ತಿಂಗಳಿಗಿದೆ, ಮುಂದಿನ ತಿಂಗಳಿಗಿದೆ, ಅಥವಾ 6 ತಿಂಗ್ಳಿಗೆ ನನ್ನ ಹತ್ರ ಸಫಿಷಿಯೆಂಟಾಗಿದೆ ದುಡ್ಡು, 7ನೇ ತಿಂಗ್ಳಿಗಿಲ್ಲ ಅಂದಾಗ I buckle up, ಏನು ಮಾಡ್ಬೋದು ಏನು ಮಾಡ್ಬೋದು ಅಂತ ಹಿಂಗೆ ಯೋಚನೆ ಮಾಡ್ತೀವಿ. ಸೊ ಆ ಸ್ಪಿರಿಟ್ ನಮ್ಮಲ್ಲಿ ಇರಬೇಕಲ್ವ? ಯಾವಾಗಲೂ ನಾವು ಆ್ಯಕ್ಟಿವ್ ಆಗಿರ್ಬೇಕಂದ್ರೆ ನಮಗೊಂದು ಏಮ್ ಇರಬೇಕು, ಒಂದು ಗೋಲ್ ಇರಬೇಕು. ಆ ಗೋಲೇ ಇಲ್ಲ ಅಂದರೆ ಸೋಂಬೇರಿಗಳಾಗ್ಬಿಡ್ತೀವಿ. There is no point.
So ಹಾಗಾದರೆ ಇವತ್ತಿನ ಹೆಣ್ಮಕ್ಳಿಗೆ ಏನು ಅಡ್ವೈಸ್ ಕೊಡೋಕೆ ಇಷ್ಟಪಡ್ತೀರಾ ನೀವು? ಆ್ಯಕ್ಚುಲಿ ಹುಡುಗನಲ್ಲಿ ಸೆಕ್ಯೂರಿಟಿ ನೋಡೋದು ಇಂಪಾರ್ಟೆಂಟಾ ಅಥವಾ ಎಂಡ್ಯೂರೆನ್ಸ್ ಅಥವಾ ಅವನ ಪೊಟೆನ್ಷಿಯಲ್ ನೋಡೋದು ಇಂಪಾರ್ಟೆಂಟಾ, ಹೇಗೆ ಅಂತ?
ಇಬ್ಬರ ಮಧ್ಯೆನೂ ಮೊದಲನೇದಾಗಿ ಪ್ರೀತಿ ಇರಬೇಕು. ಪ್ರೀತಿ ಜೊತೆಗೆ ನಂಬಿಕೆ ಇರಬೇಕು, ನಂಬಿಕೆ ಜೊತೆಗೆ ವಿಶ್ವಾಸನೂ ಇರಬೇಕು. ಇದೆಲ್ಲದ್ರ ಜೊತೆಗೆ ಬದುಕೋದಕ್ಕೆ ಒಂದು ಕೆಲಸ ಅಂತ ಇದ್ದು, ತಿಂಗಳಿಗೆ ಈಗ ಉದಾಹರಣೆಗೆ ಈಗಿನ ಕಾಲದಲ್ಲಿ 1 ಲಕ್ಷ ಬೇಕೇ ಬೇಕು ಒಂದು ತಿಂಗಳಿಗೆ. ಸೊ ಉದಾಹರಣೆಗೆ 1 ಲಕ್ಷ ಆಕೆ ಸಂಪಾದನೆ ಮಾಡ್ತಿದ್ದಾಳೆ, 1 ಲಕ್ಷ ಈತ ಸಂಪಾದನೆ ಮಾಡ್ತಿದ್ದಾನೆ ಅಂತ, 2 ಲಕ್ಷ is more than enough. ಇಲ್ವಾ 50-50 ಸಾವಿರ ಬರ್ತಿದ್ಯಾ, ಅಬ್ಸಲ್ಯೂಟ್ಲಿ ನೋ ಪ್ರಾಬ್ಲಮ್, 1 ಲಕ್ಷದಲ್ಲಿ ಜೀವನ ಮಾಡ್ಬೋದು. ಸೊ ಎಷ್ಟು ನಿಮಗೆ ದುಡ್ಡು ಬರುತ್ತೋ ಅಷ್ಟರಲ್ಲೇ ನೀವು ಜೀವನ ಮಾಡೋಕ್ಕೆ ಶುರು ಮಾಡಿದ್ರೆ ಜೀವನ ಸುಗಮವಾಗಿ ಹೋಗುತ್ತೆ, ಸುಲಭವಾಗಿ ಹೋಗುತ್ತೆ. ಆ್ಯಂಡ್ ಯಾವುದೇ ರಿಗ್ರೆಟ್ಸ್ ಇರಲ್ಲ. ಅಯ್ಯೋ ನನಗೆ ಇದು ಬೇಕಿತ್ತು, ಅಯ್ಯೋ ನನಗೆ ಅದು ಬೇಕಿತ್ತು ಅನ್ನೋದಿರಲ್ಲ. ಪ್ಲ್ಯಾನ್ ಮಾಡ್ಕೊಳ್ಳಿ, ಸೇವಿಂಗ್ಸ್ ಒಂದು ಸ್ವಲ್ಪ ಮಾಡ್ಕೊಳ್ಳಿ, ಆವಾಗ ಲೈಫ್ will go smooth.
ಅಲ್ವಾ? ಸಿಂಪಲ್.
ಸೊ ಹಾಗೆ ಅಂದರೆ ಈಗ ಆಲ್ಮೋಸ್ಟ್ ಸಾಕಷ್ಟು ವರ್ಷಗಳಾಯಿತು ಮೇಡಮ್, ನಾನು ಚಿಕ್ಕ ಹುಡುಗನಿಂದ ನಿಮ್ಮನ್ನು ನೋಡ್ತಾ ಇದ್ದೀನಿ ಸೀರಿಯಲ್ಸಲ್ಲೆಲ್ಲ. ಅಂದರೆ ಸೀರಿಯಲ್ಸ್ ಅಂತ ತುಂಬ ನೋಡ್ತಿರ್ಲಿಲ್ಲ, ಬಟ್ ಟಿವಿಯಲ್ಲಿ ಹಾಕಿದ್ದಾಗ ಆ ಥರ ನೋಡಿದ್ದೀವಿ. ಸೊ ಜೊತೆಗೆ ಸಿನಿಮಾಗಳು ಕೂಡ ಮಾಡಿದ್ದಾರೆ, ರಂಗಿತರಂಗ, ರನ್ನ ಆಗಿರ್ಬೋದು, ಸಾಕಷ್ಟು.
ಈಗ ರೀಸೆಂಟಾಗಿ ಅಜ್ಞಾತವಾಸಿ.
ಅಫ್ಕೋರ್ಸ್ ಅದರಲ್ಲಿ ಮಾಡಿದ್ದೀರಾ ಅಜ್ಞಾತವಾಸಿಯಲ್ಲಿ, ಅದು ಕೂಡ ತುಂಬ ಚೆನ್ನಾಗಿತ್ತು. ZEE5 ಬರ್ತಾ ಇದೆ ಇವಾಗ ನೋಡಿ, ಪ್ರಮೋಷನ್ ಕೂಡ ಮಾಡ್ತಾ ಇದ್ದೀನಿ ನಾನು ಫ್ರೀಯಾಗಿ. ಸೊ ಹೆಂಗೆ ಟ್ರೀಟ್ ಮಾಡ್ತಾ ಇದೆ ಇಂಡಸ್ಟ್ರಿ ನಿಮ್ಮನ್ನು? ಅಂದರೆ what is the driving force ನಿಮಗೆ ಇನ್ನೂ ಇಲ್ಲೇ ಇರ್ತೀನಿ ನಾನು, ಇಲ್ಲೇ ಸಾಧಿಸ್ತೀನಿ, ಇಲ್ಲೇ ನಾನು ಮಾಡ್ತಾ ಇರ್ತೀನಿ, ಎಂಟರ್ಟೈನ್ ಮಾಡ್ತಾ ಇರ್ತೀನಿ ಅಂತ ಅಂದ್ಕೊಳ್ಳೋದಕ್ಕೆ ಏನು ಡ್ರೈವಿಂಗ್ ಫೋರ್ಸ್ ನಿಮಗೆ?
I believe in myself. ನನ್ನ ಮೇಲೆ ನನಗೆ ನಂಬಿಕೆ ಇದೆ. ನಾವು ಯಾರ ಜೊತೆಗೆ ಹೇಗಿರ್ತೀವೋ ಅದ್ರ ಪ್ರಕಾರನೇ ಅವರು ನಮ್ಮ ಜೊತೆಗಿರ್ತಾರೆ. ಸೊ ನಾವು ಒಳ್ಳೆತನದಲ್ಲಿದ್ದರೆ ನಮ್ಮ ಕೆಲಸ ಸ್ಮೂತಾಗಿ ಹೋಗುತ್ತೆ. ನಾವು ಕೆಟ್ಟತನ ತೋರಿಸಿದ್ರೆ ಅವರು ನಮ್ಮ ಹತ್ರ ದುಷ್ಟತನ ತೋರಿಸ್ತಾರೆ, ಇಂಡಸ್ಟ್ರೀಲಿ ನಾವಿರಲ್ಲ. ಸೊ ಎಲ್ಲರನ್ನೂ
ಎಷ್ಟು ವರ್ಷ ಆಯ್ತು ಮ್ಯಾಮ್?
ಒಂದು 28 29 ಇಯರ್ಸ್ ಆಯಿತು.
ನನ್ನ ಏಜ್.
ಅಂದರೆ 96 97 ನಾನು ಇಂಡಸ್ಟ್ರಿಗೆ ಬಂದಿದ್ದು, ಆ್ಯಂಕರಾಗಿ ನಾನು ಬಂದಿದ್ದು ಇಂಡಸ್ಟ್ರಿಗೆ. ಇದೇ ಥರ ನಿಮ್ಮ ಹಾಗೇ ಇಂಟರ್ವ್ಯೂ ಮಾಡ್ತಿದ್ದೆ. ಇವತ್ತು ಆರ್ಟಿಸ್ಟಾಗಿ ನಿಂತಿದ್ದೀನಿ. ಸೊ ನನ್ನ ಬಗ್ಗೆ ನನಗೆ ಹೆಮ್ಮೆ ಇದೆ. ಆ್ಯಂಡ್ ಇವತ್ತು ಚಾಲ್ತಿಯಲ್ಲಿದ್ದೀನಿ ಅಂದರೆ ನಾನು ಎಲ್ಲರ ಜೊತೆ ನಡ್ಕೊಳ್ಳುವಂಥ ರೀತಿ, ಅವರು ನನ್ನ ಮೇಲಿಟ್ಟಿರುವಂಥ ಪ್ರೀತಿ, ವಿಶ್ವಾಸ, ಅಭಿಮಾನ, ನನ್ನ ಟ್ಯಾಲೆಂಟ್ ಮೇಲೆ ಅವ್ರಿಗಿರೋ ನಂಬಿಕೆ, ಇವತ್ತಿನವರೆಗೂ ನಾನು ಆ್ಯಕ್ಟ್ ಮಾಡ್ತಾಯಿದ್ದೀನಿ. ಮುಂದೆನೂ ಆ್ಯಕ್ಟ್ ಮಾಡ್ತೀನಿ, ನಾನು ಕೊನೆ ಉಸಿರಿರೋವರೆಗೂ ಆ್ಯಕ್ಟ್ ಮಾಡ್ತೀನಿ.
Correct. So such a sweet lady you are actually. ಅಂದರೆ ಸ್ಕ್ರೀನಲ್ಲಿ ನೋಡುವಾಗ ಎಲ್ರಿಗೂ ಏ ವಿಲನ್ನು, ಏ ಏನವರು ಬರೀ ಮನೆ ಹಾಳು ಮಾಡೋ ಕೆಲಸ ಮಾಡ್ತಾರೆ ಆ ಥರದ್ದೆಲ್ಲ. ಬಟ್ ಅಂದರೆ ಏನು ಅಂದರೆ ಆ ಥರದ್ದೊಂದು ಕೆಟ್ಟತನ ತೋರಿಸ್ಕೊಳ್ಳೋದಕ್ಕೆ ಏನು ನಿಮಗೆ ಆ್ಯಕ್ಚುಲಿ ಮೋಟಿವೇಟ್ ಮಾಡುತ್ತೆ? ಡೈರೆಕ್ಟ್ರ್ ಕೊಡೋ ನರೇಶನ್ನ ಅಥವಾ ಹೆಂಗೆ ತುಳಸಿ ಮತ್ತು ಮಾಧವ್ ಅವರಿಗೆ ಸಿಕ್ಕಾಪಟ್ಟೆ ತೊಂದರೆ ಕೊಡೋದಕ್ಕೆ ಏನು ಮೋಟಿವೇಶನ್ ನಿಮಗೆ ಅಂತ?
ಕತೆ ಮೋಟಿವೇಶನು. ಆ್ಯಕ್ಟ್ ಮಾಡಬೇಕಂದ್ರೆ ಎಲ್ಲ ಇವಾಗ ಗೋಸ್ಟ್ the ದೆವ್ವ ನೋಡಿದ್ವಿ, ಅದರಲ್ಲಿ ಪಾಸಿಟಿವ್ವು ಇದೆ, ನೆಗೆಟಿವ್ವು ಇದೆ. ಸೊ ಆ ಕಥೆನೇ ಹೇಳುವಾಗೆ ನಾವು ಪಾಸಿಟಿವ್ ಆಗಿ ತೊಗೊಂಡ್ರೆ ಪಾಸಿಟಿವ್ ಆಗಿರುತ್ತೆ, ನೆಗೆಟಿವ್ ಆಗಿ ತೊಗೊಂಡ್ರೆ ನೆಗೆಟಿವ್ ಆಗಿರುತ್ತೆ. ಆ್ಯಂಡ್ ಒಬ್ಬ ಮನುಷ್ಯನಲ್ಲಿ ಪಾಸಿಟಿವ್ವೂ ಇರುತ್ತೆ, ನೆಗೆಟಿವ್ವೂ ಇರುತ್ತೆ. ಅದೆರಡೂ ಅವ್ರು ಅದ್ಭುತವಾಗಿ ತೋರಿಸ್ಕೊಟ್ಟಿದ್ದಾರೆ. ಎರಡೂ ಸೈಡ್ಸ್ ನಮ್ಮ ಮನುಷ್ಯನಲ್ಲಿ ಎರಡೂ ಗುಣಗಳು ಇರುತ್ತೆ ಅಂತ. ಸೊ ನನ್ನ ಪಾಸಿಟಿವ್ ಸೈಡ್ ನೀವು ನೋಡಿದ್ದೀರ. ಸಮ್ಟೈಮ್ಸ್ ನಾನು ನೆಗೆಟಿವ್ ಆಗಿದ್ದೀನಿ. ಕೆಲವ್ರ ಹತ್ರ ನಾನು ಪಾಸಿಟಿವ್ ಆಗಿರೋಕ್ಕಾಗಲ್ಲ, I will have to be negative to them. ಆ ನೆಗೆಟಿವ್ ಅವ್ರ ಹತ್ರ ಆದಾಗ ನನ್ನಲ್ಲಿ ಇರುತ್ತಲ್ಲ ರೋಷ, ದ್ವೇಷ, ಅದೆಲ್ಲ ಈಗ ಈ ಪಾತ್ರದಲ್ಲಿ ಹಾಕ್ತಾಯಿದ್ದೀನಿ ಅಷ್ಟೇ. ಸೊ ನನ್ನ ಎರಡೂ ಮುಖದಲ್ಲಿ ಒಂದು ಮುಖನ ನಾನು ಅಲ್ಲಿ ತೋರಿಸ್ತಾ ಇದ್ದೀನಿ ಪಾತ್ರದ ಮೂಲಕ, ಇನ್ನೊಂದು ಮುಖ ನಿಮಗೆ ಈ ಥರ ತೋರಿಸ್ತಾ ಇದ್ದೀನಿ. ಸೊ ಈಗ ನೀವು ಅಷ್ಟೇ ನನ್ನ ಜೊತೆಗೆ ಇಷ್ಟು ಚೆನ್ನಾಗಿದ್ದೀರಾ ಅಂದರೆ ಇನ್ನೊಬ್ಬರ ಜೊತೆಗೂ ಹೀಗೆ ಇರ್ತೀರಾ ಅಂತಲ್ಲ. ಅವ್ರು ನಿಮ್ಮ ಹತ್ರ ಕೆಟ್ಟದಾಗಿ ನಡ್ಕೊಂಡಾಗ ನೀವು ಅವ್ರ ಜೊತೆಗೆ ಚೆನ್ನಾಗಿರ್ತೀರಾ ಅಂತ ಹೇಳೋಕ್ಕಾಗಲ್ಲ. ಆಬ್ವಿಯಸ್ಲಿ ನಿಮಗೆಲ್ಲೋ ಟ್ರಿಗರ್ ಆಗುತ್ತೆ. ಟ್ರಿಗರ್ ಆದಾಗ ಅರೆ ಏನಿದು ನನ್ನ ಸ್ವಾಭಿಮಾನಕ್ಕೆ ಧಕ್ಕೆ ಬರ್ತಿದೆಯಲ್ಲ ಅಂತ ನೀವು ರಿವೋಲ್ಟ್ ಆಗೇ ಆಗ್ತೀರ. ಆ ಥರ ಇದು ಅಷ್ಟೇ.
Thank you so much Sapna ಅವರೇ, ಸಾಕಷ್ಟು ವಿಷಯಗಳನ್ನು ಹಂಚ್ಕೊಂಡ್ರಿ. ಸೊ sharvari ಪಾತ್ರದ ಮೂಲಕ ಜನಗಳಿಗೆ ಡೆಫಿನೆಟ್ಲಿ ಹತ್ರ ಅಂತೂ ಆಗಿದ್ದೀರಾ. ಅಂದರೆ ಅವ್ರು ಬೈತಾರೆ ಅಂತಂದರೆ ನೀವು ಹತ್ರ ಆಗಿದ್ದಾರೆ ಅಂತಲೇ ಅರ್ಥ ಪಾತ್ರ. ಸೊ ಇನ್ನಷ್ಟು ಸಾಕಷ್ಟು ಎಪಿಸೋಡ್ಸ್ ಇನ್ನೂ ಬರ್ತಾ ಹೋಗುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ಆಲ್ the best ನಿಮ್ಮ ಮುಂದಿನ ಎಲ್ಲ ಪ್ರಾಜೆಕ್ಟ್ಸ್ಗಳಿಗೆ. ಸೊ ಸಿನಿಮಾ, ಸೀರಿಯಲ್ ಏನೇ ಇರ್ಬೋದು, ಎಲ್ಲದಕ್ಕೂ ಒಳ್ಳೆಯದಾಗಲಿ ಅಂತ ಆಶಿಸ್ತೀನಿ.
ಧನ್ಯವಾದಗಳು. Thank you so much. Please ಹೀಗೆ ನನ್ನ ಧಾರಾವಾಹಿ ಆಗಲಿ, ನನ್ನ ಸಿನಿಮಾಗಳಾಗಲಿ ನೋಡ್ತಾ ಇರಿ, ಪ್ರೋತ್ಸಾಹ ನೀಡ್ತಾ ಇರಿ. ನಿಮ್ಮನ್ನೆಲ್ಲ ರಂಜಿಸೋಕೆ ನನ್ನ ಕೈಲಾದಷ್ಟು ಪ್ರಯತ್ನ ನಾನು ಮಾಡ್ತೀನಿ. Thank you.
Thank you. So ಸ್ನೇಹಿತರೆ, ಇದಾಗಿತ್ತು sapna deekshith ಅವರ ಮಾತುಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.